ಅಣ್ಣ, ನಿಮ್ಮ ಹೆಸರು?
ಅಶೋಕ.
ಅಶೋಕ. ಯಾವ ಮರಿಗಳಣ್ಣ, ಯಾವ ತಳಿ ಇದು?
ಇದೆಲ್ಲ ಬಂಡೂರು ತಳಿ, ಪ್ಯೂರ್.
ಪ್ಯೂರ್ ಬಂಡೂರು. ಏನಕ್ಕೆ ಈ ಥರ ರೆಡಿ ಮಾಡಿಬಿಟ್ಟಿದೆ ವಿಶೇಷವಾಗಿ?
ಅಣ್ಣ, ಇದು ಮಾಮೂಲಿ ವಾರ ವಾರ.
ವಾರ ವಾರ.
ಬಿಗ್ನೆಸ್.
ಪ್ರತಿ ವಾರ ಮಾಡ್ತೀರಾ ನೀವು?
ಹಾಂ, ಪ್ರತಿ ವಾರ.
ಪ್ರತಿ ವಾರ ಸಂತೆಗೆ ತಂದು ತಂದು ಮಾರ್ತಾ ಇರ್ತೀರಾ?
ಸಣ್ಣ ಮರಿನೂ ಐತೆ, ದೊಡ್ಡ ಮರಿನೂ ಐತೆ. ಯಾವ ಥರ ಕೇಳ್ತಾರೆ ಆ ಥರ ಕೊಡ್ತೀವಿ.
ಎಷ್ಟು ಹೇಳ್ತೀರಾ ಮರಿಗಳಿಗೆ?
ಅಣ್ಣ, ಮರಿ ಇದ್ದಂಗೆ ಇದು 75,000 ಹೇಳ್ತೀನಿ ಇದಕ್ಕೆ.
ಅದಕ್ಕೆ ಅಣ್ಣ?
60,000 ಹೇಳ್ತೀನಿ.
ಹಾಂ.
ಜೋಡಿ 65,000 ಹೇಳ್ತೀನಿ.
ಜೋಡಿ. ನೀವು ಎಲ್ಲಿಂದ ತರಿಗಳು ಮರಿಗಳಣ್ಣ?
ಅಣ್ಣ, ನಮ್ಮ ಸೈಡ್ ಎಲ್ಲ ಹಳ್ಳಿಗಳಲ್ಲಿ ಒಂದು ಎರಡು ಸಾಕಿರ್ತಾರಲ್ಲ, ಆ ಥರ.
ಅಲ್ಲಿ ಹೋಗಿ ತಂದು ಇಲ್ಲಿ ಬಂದು ಬರೋದಾ? ಪ್ರತಿ ವಾರ ಬರ್ತೀರಾ? ಈ ಮರಿಗೆ ಎಷ್ಟು ಹೇಳ್ತೀರಣ್ಣ?
ಅಣ್ಣ, 8,000ದಿಂದ 14,000 ಗಂಟ ಐತೆ ಇಲ್ಲಿ.
ಹೌದಾ? ಇವೆಲ್ಲ ನಿಮ್ಮದೇನಾ?
ಎಲ್ಲ ನಮ್ದು. 35, 40, 50 ಮರಿ ಇರುತ್ತೆ.
ಹ್ಞೂ.
ಎಲ್ಲ ಫಾರಮ್ಗಳೆಲ್ಲ ಮರಿ ಕೊಡ್ತೀನಿ ನಾನು.
ಅಣ್ಣ, ಬಂಡೂರು ಮರಿ ಏನೇನು ನೋಡ್ತಾ ನೀವು?
ಹಾಂ.
ಬಂಡೂರು ಮರಿ ಅಂತ ಹೇಳಿ ಹೇಳಿ.
ಅಣ್ಣ, ಇಲ್ಲಿ ಸಣ್ಣದು ಬುಂಡೆ ಇರ್ಬೇಕು ಈ ಥರ.
ಹಾಂ.
ಈ ಥರ ಕೊಳ್ಮೂಲೆ ಇರಬೇಕು.
ಹಾಂ.
ಎರಡು ಕಲರ್ ಕಿಮಿ ಇರಬೇಕು.
ಹಾಂ.
ಆಮೇಲೆ ಅರ್ಧ 4 ಇಂಚ್ ಕಾಲು ಇರಬೇಕು.
ಹಾಂ.
ಆ ಥರ.
ಆ ಥರ ನೋಡಿ ಮರಿಗಳು ತರ್ತೀರಾ. ಪ್ರತಿ ಹಳ್ಳಿಯಿಂದ ಮರಿಗಳು ತಂದು ಇಲ್ಲಿ ಮಾರೋದಾ?
ಹಾಂ ಅಣ್ಣ, ಇಲ್ಲ, ಮನೆ ಹತ್ರ ಕೊಡೋದು ಜಾಸ್ತಿ.
ನಿಮ್ಮ ಮನೆ ಹತ್ರ?
ಪಕ್ಕ ಮನೆ ಹತ್ರ ಜಾಸ್ತಿನೇ.
ಹಾಂ. ನಿಮ್ಮ ಮನೆ ಹತ್ರ ಎಷ್ಟು ಮರಿಗಳೈತೆ ಅಣ್ಣ?
ಅಣ್ಣ, ವಾರದಲ್ಲಿ ಒಂದು 100 ಮರಿ ಇರುತ್ತೆ.
ವಾರದಲ್ಲಿ 100 ಮರಿ.
ಆರ್ಡ್ರ್ ಕೊಟ್ಟರೆ ಫಾರಮ್ ಅವರು ಕೊಡ್ತೀನಿ. 100, 200, 500 ಮರಿ ಎಲ್ಲ ಕೊಡ್ತೀವಿ.
ಹೌದಾ? ನಿಮ್ಮ ನಂಬರ್ ಹೇಳಿ ಅಣ್ಣ.
8792743141. Ashoka, Maganahalli, Malavalli taluk, ಕಿರುಗಾವಲು ಹೋಬಳಿ.
ಅಣ್ಣ, ನಿಮ್ಮ ಹೆಸರು?
ಶ್ರೀಧರ್ ಅಂತ.
ಯಾವ ಊರಿಂದ ಬಂದಿದ್ದೀರಾ?
ನಾವು ಮಾಗನಹಳ್ಳಿ ಅಣ್ಣ.
ಬಾಗ್ನಳ್ಳಿ. ಎಷ್ಟು ಹೇಳ್ತೀರಾ ಮರಿಗಳಿಗೆ?
ನಾವು 45,000 ಹೇಳ್ತೀವಿ.
45,000 ಹೇಳ್ತಿದ್ದೀರಾ. ಎಷ್ಟು ಮನೆ ಬಿಟ್ಕೊಡ್ತೀರಾ?
ನಾವು 35,000 ಬಂದರೆ ಕೊಡ್ತೀವಿ.
ಸಂತೆ ಪ್ರತಿ ವಾರ ಬರ್ತೀರಾ?
ಹೌದಣ್ಣ, ಪ್ರತಿ ವಾರ ಬರ್ತೀವಿ ನಾವು.
ನಿಮ್ಮ ಫೋನ್ ನಂಬರ್ ಹೇಳಿ ನನಗೆ.
9008983868.
ಎಷ್ಟು ಸಾವಿರ ಹೇಳ್ತೀರಾ? 19.5. ಎಷ್ಟು ತಿಂಗಳು ಮರಿ?
4 ತಿಂಗಳು ಮರಿ.
4 ತಿಂಗಳು ಮರಿ, 3 ತಿಂಗಳು ಮರಿ. ನಿಮ್ಮ ಮನೇಲೆ ಹುಟ್ಟಿರೋದಾ? ಜೊತೆ ಮರಿನಾ? ಜೊತೆ ಮರಿನಾ? ಅಣ್ಣ, ನಿಮ್ಮ ಹೆಸರು?
ಸಂಜಯ್ ಗೌಡ ಅಂತ.
ಯಾವ ಊರಣ್ಣ ನಿಮ್ಮದು?
ಮಾಗನಹಳ್ಳಿ.
ಎಷ್ಟು ಹೇಳ್ತಿದ್ದೀರಾ ಮರಿಗೆ?
35,000.
35,000. ಎಷ್ಟಕ್ಕೆ ಮನೆ ಬಿಟ್ಕೊಡ್ತೀರಾ? ನೀವು ಪ್ರತಿ ವಾರ ಸಂತೆಗೆ ಬರ್ತಾ ಇರ್ತೀರಾ? ನಿಮ್ಮ ಫೋನ್ ನಂಬರ್ ಹೇಳ್ಬಿಡಿ ಹಂಗೆ.
7090039789.
ನೋಡ್ತಾ ಇರ್ಬೋದು, ಬಂಡೂರು ಮರಿ ತುಂಬ ಚೆನ್ನಾಗೈತೆ. ದಾದಾ ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ. ನಮ್ಮ ಹೆಸರು ಸಿದ್ದೇವರು ಅಂತ.
ಯಾವ ಮರಿಗಳಿದು?
ಇವು ಬಂಡೂರು ಮರಿ.
ಯಾವುದು?
ಬಂಡೂರು, ಬಂಡೂರು.
ಬಂಡೂರು. ಪ್ಯೂರ್ ಬಂಡೂರಾ?
ಬಂಡೂರು ಮರಿ, ಪ್ಯೂರ್ ಬಂಡೂರು.
ಎಷ್ಟು ಹೇಳ್ತಿದ್ದೀರಾ ಒಂದು ಮರಿಗೆ?
ಮರಿಗೆ ತಲೆ 9.5 ಹೇಳ್ತೇವೆ.
ತಲೆಗೆ 9.5. ಪ್ರತಿ ವಾರ ಸಂತೆಗೆ ಬರ್ತಾ ಇರ್ತೀರಾ?
ಪ್ರತಿ ವಾರವೂ ಬರ್ತಾ ಇರ್ತೇವೆ.
ನೀವು ಯಾವ ಊರು?
ನಾವು ಮಾದನಹಳ್ಳಿಯವರು.
ಮಾಗ್ನಳ್ಳಿಯವರು.
ಮಾದನಹಳ್ಳಿಯವರು.
ನೀವು ಎಲ್ಲಿಂದ ತರಿಗಳು ಮರಿಗಳನ್ನ?
ಇವು ಬಂಡೂರು ಶೆಟ್ಟಿ ಅಂತ ಇರ್ತೀವಿ.
ಪ್ರತಿ ವಾರ ಸಂತೆಗೆ ಬರ್ತಾ ಇರ್ತೀರಾ?
ಪ್ರತಿ ವಾರ ಸಂತೆಗೂ ಬರ್ತಾ ಇರ್ತೇವೆ.
ಇದೇ ಜಾಗದಲ್ಲಿ ಮಾಡ್ತಾ ಇರ್ತೀರಾ?
ಇಲ್ಲಿ ಎಷ್ಟು ತಿಂಗಳು ಮರಿಗಳೈತೆ?
3 ತಿಂಗಳು ಮರಿ, 4 ತಿಂಗಳು ಮರಿ, 5 ತಿಂಗಳು ಮರಿ.
ಹಾಂ.
ಹಾಂ, 9.5, 10.5. ಮರಿ ಇದ್ದಂಗೆ ವ್ಯಾಪಾರ.
ಮರಿ ಇದ್ದಂಗೆ ವ್ಯಾಪಾರ.
ಮರಿ ಇದ್ದಂಗೆ ವ್ಯಾಪಾರ.